Morarji Desai ಪದವಿ ಪೂರ್ವ ಕಾಲೇಜು ಜಮಾಪುರ ದ್ವಿತೀಯ ಪಿಯುಸಿಯಲ್ಲಿ ಉತ್ತಮ ಫಲಿತಾಂಶ. ಕುಕನೂರು ತಾಲೂಕಿನ ಬೆಣಕಲ್ ಗ್ರಾಮದ ಶ್ರೀಯುತ ನಾಗಪ್ಪ ಕರಿಗಾರ ಬೆಣಕಲ್ ಅವರ ಮಗಳು ಮೊರಾರ್ಜಿ ದೇಸಾಯಿ ಪದವಿ ಪೂರ್ವ ರೆಸಿಡೆನ್ಷಿಯಲ್ ಪಿಯು ಕಾಲೇಜು ಜಮಾಪುರ ಇಲ್ಲಿ ವಿದ್ಯಾಭ್ಯಾಸ ಮಾಡಿ ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ 600 ಅಂಕಗಳಿಗೆ 564 ಪಡೆದುಕೊಂಡಿದ್ದಾಳೆ. 94% ಫಲಿತಾಂಶದೊಂದಿಗೆ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದಿದ್ದಾಳೆ. ತಂದೆ ತಾಯಿ ಇಬ್ಬರು ಕೃಷಿಕರು. ಇವರ ಮನೆಯಲ್ಲಿ ಯಾರೂ ಕೂಡ ವಿದ್ಯಾವಂತರಿಲ್ಲ. ಆದರೂ ಕೂಡ ಮಗಳಿಗೆ ಓದಿನ ಬಗ್ಗೆ ಕಾಳಜಿ ವಹಿಸಿದ್ದಾರೆ. ಹಾಗಾಗಿ ವಿಜ್ಞಾನ ವಿಭಾಗದಲ್ಲಿ ಮಗಳು ಗಳಿಸಿದ ಫಲಿತಾಂಶ ನೋಡಿ ಮಗಳ ಫಲಿತಾಂಶಕ್ಕೆ ಹರುಷ ವ್ಯಕ್ತಪಡಿಸಿದ್ದಾರೆ. ಬೆಣಕಲ್ ಗ್ರಾಮದ ಗ್ರಾಮಸ್ಥರು ಅವಿದ್ಯಾವಂತರು, ತಂದೆ ತಾಯಿಗಳು ಹೀಗಿರುವಾಗ ಮಗಳ ಓದಿನ ಬಗ್ಗೆ ಆಸಕ್ತಿ ವಹಿಸಿದ್ದಾರೆ ಎಂದು ಬೆಣಕಲ್ ಗ್ರಾಮದ ಜನರು ಮಾತಾಡುತ್ತಿದ್ದಾರೆ. ಕಾಲೇಜು ಆಡಳಿತ ವರ್ಗ ಹಾಗೂ ಬೆಣಕಲ್ ಗ್ರಾಮಸ್ಥರು ಅಭಿನಂದಿಸಿದ್ದಾರೆ. ವರದಿಗಾರರು Lokesh Benakal, Chanakya express news bureau, Kukanur.